ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸುಮನ ತೀರ್ಥ ಕೈಗೆ ಸಿಕ್ಬಿದ್ದಾಯ್ತು. ಹಾಗಿದ್ರೆ ತೀರ್ಥಗೆ ಸತ್ಯ ಗೊತ್ತಾಯ್ತಾ? ಹಾಗಾದ್ರೆ ಈ ಕಡೆ ಸುಭಾಷ್ ಮತ್ತೆ ರಾಜಿ ಲವ್ ಸ್ಟೋರಿ ಕತೆ ಏನಾಗುತ್ತೆ? ಕಾತ್ಯಾಯಿನಿ ಅವರ ಮಗಳು ಹಾಸಿನಿ ಸುಭಾಷ್ ಮೇಲೆ ಕಣ್ಣು ಹಾಕಿದ್ದಾಯ್ತು. ಈ ಕಡೆ ಸುಮನಾನ ಯೂಸ್ ಮಾಡಿಕೊಂಡು ಕಾತ್ಯಾಯಿನಿ ಅವರ ಮಗಳು ಆ ಮನೆ ಪ್ರವೇಶ ಕೊಟ್ಟೇ ಬಿಡ್ತಾರ. ಈ ಕಡೆ ಸಾಧನಾಗೆ ಟಕ್ಕರ್ ಕೊಡೋಕೆ ಮುಂದಾಗ್ತಾರ. ಮತ್ತೊಂದು ಆಕೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹೂಮಾರೋ ಮಾರ್ಕೆಟ್ಗೆ ಕಾತ್ಯಾಯಿನಿ ಅವ್ರು ಬರ್ತಾರೆ ಅನ್ನೋ ವಿಷಯ ಸುಮನಾಗೆ ಗೊತ್ತಾಗುತ್ತೆ. ಹಾಗಾಗಿ ಸುಮನ ಹತ್ತು ಗಂಟೆ ಒಳಗೆ ಹೂಮಾರೋ ಮಾರ್ಕೆಟ್ಗೆ ಹೋಗ್ಬೇಕಾಗಿದೆ. ಆದರೆ ತೀರ್ಥ ಇಂದು ಪ್ರಚಾರಕ್ಕೆ ಸುಮನ ಅವ್ರನ್ನ ಬರಲೇಬೇಕು, ಇದು ನನ್ನ ಪ್ರೆಸ್ಟೀಜ್ ಇಶ್ಯೂ, ಯಾಕಂದರೆ ಎಂ ಪಿ ಅವರು ನಿಮ್ಮನ್ನ ಬರೋಕೆ ಹೇಳಿದ್ದಾರೆ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ, ದಯವಿಟ್ಟು ನನಗೋಸ್ಕರ ಬನ್ನಿ ಅಂದಾಗ ಈ ಕಡೆ ಆಗಲ್ಲ, ನಿಮಗೋಸ್ಕರ ನಾನು ಪ್ರಚಾರಕ್ಕೆ ಬಂದಿದ್ದು, ಬೇರೆಯವ್ರಿಗೆ ಪ್ರಚಾರ ಮಾಡಲ್ಲ ಅಂತಾಳೆ. ಬಟ್ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ಕಾತ್ಯಾಯಿನಿ ಅತ್ತೆನ ನೋಡೋಕೆ ಹೋಗಬೇಕು, ಇಲ್ಲಿ ಮೀಟಿಂಗಿಗೆ ಹೋಗಬೇಕು, ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ. ಆದರೆ ಬರಬೇಕಾದ್ರೆ ಹಾಗೆ ಮೆಟ್ಲಿಂದ ಜಾರಿ ಸುಮ್ಮನೆ ಕೆಳಗಡೆ ಬೀಳ್ತಿದ್ದಾಗ ಈ ಕಡೆ ತೀರ್ಥ ಅವ್ರಿಗೆ ಆತಂಕ ಆಗುತ್ತೆ. ಹಾಗಾಗಿ ನೀವು ಪ್ರಚಾರಕ್ಕೆ ಬರುವುದು ಬೇಡ ಅಂತ ಹೇಳಿ ರೆಸ್ಟ್ ಮಾಡಿ ಅಂತ ಹೋದರೆ ಈ ಕಡೆ ಸುಮನ ರೆಸ್ಟ್ ಮಾಡೋದಿಲ್ಲ. ಇತ್ತ ತೀರ್ಥ ಹೋಗ್ತಾ ಇದ್ದಂತೆ ಈ ಕಡೆ ಸುಮನ ಹೂವಿನ ಮಾರ್ಕೆಟ್ಗೆ ಬರ್ತಾಳೆ. ಈ ಕಡೆ ಕಾತ್ಯಾಯಿನಿ ಅವರು ಕೂಡ ಇನ್ನೂ ಕೂಡ ಹೂವಿನ ಮಾರ್ಕೆಟ್ಗೆ ಬಂದಿರೋದಿಲ್ಲ. ಅಷ್ಟರಲ್ಲಿ ಸುಮನ ಬಂದಿದ್ದೆ, ಬಂದ್ರ ಅಂದಾಗ ಇಲ್ಲ ಇನ್ನೂ ಬಂದಿಲ್ಲ ಸುಮಿ, ಬರ್ತಿದ್ದಾಗೆ ಎಲ್ಲಾನು ಕೂಡ ಖಂಡಿತ ತಿಳ್ಕೊತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕಾತ್ಯಾಯಿನಿ ಅವರ ಕಾರ್ ಬರ್ತಿದ್ದಾಗೆ ಹೋಗಿ ಸುಮ್ಮನೆ ಔಚ್ಕೋತಾಳೆ. ನಂತರ ಈ ಕಡೆ ಅವ್ರಿಗೆ ಗೊತ್ತಾಗ್ದಾಗೆ ನಿಂತು ಕದ್ದು ಕೇಳಿಸ್ಕೊತಿದ್ದಾರೆ. ನಂತರ ಕಾತ್ಯಾಯಿನಿ ಅವರು ಹೂವಿಗೆ ಆರ್ಡರ್ ಕೊಡ್ತಾರೆ. ನಂತರ ಅದನ್ನು ಬೇಗ ಡೆಲಿವರಿ ಮಾಡಿಬಿಡಿ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಅಂತ ಹೇಳ್ತಾರೆ. ಸರಿ ಆಯಿತು, ಡೆಲಿವರಿ ಮಾಡಿಬಿಡ್ತೀವಿ, ನಿಮ್ಮ ಒಂದು ಫೋನ್ ನಂಬರ್ ಇದ್ದರೆ ಕೊಡ್ತೀರಾ, ಇನ್ಫಾರ್ಮ್ ಮಾಡ್ತೀನಿ ಅಂದಾಗ ಏನೂ ಬೇಡ ನಾನೇ ಬರ್ತೀನಿ ಅಂತಾರೆ. ಅಡ್ರೆಸ್ ಇದ್ದರೆ ನಾನೇ ಕಳಿಸ್ತೀನಿ ಅಂದಾಗ ಬೇಡ ಅಂತ ಹೇಳ್ತಾರೆ. ಯಾವುದೇ ಫೋನ್ ನಂಬರ್ ಅಡ್ರೆಸ್ ಏನೂ ಕೊಡಲ್ಲ. ತುಂಬ ಬುದ್ಧಿನ ಯೂಸ್ ಮಾಡಿ ಸುಮ್ಮನೆ ಅವರ ಸ್ನೇಹಿತರು ಇಲ್ಲಿ ಒಂದು ಸ್ಕ್ಯಾನ್ ಮಾಡೋದ್ರ ಮುಖಾಂತರ ದುಡ್ಡನ್ನು ಹಾಕಿ ಅಂತ ಹೇಳಿ ಫೋನ್ ನಂಬರ್ ಪಡ್ಕೊಳ್ಳೋಕೆ ಹೋದರೆ ಆಗಲೂ ಕೂಡ ಮಾಡದೆ ಕ್ಯಾಶ್ ಕೊಡ್ತಾರೆ. ಇದರಿಂದಾಗಿ ಹೇಗೂ ಮಾಡಿದ್ರು ಕೂಡ ಕಾತ್ಯಾಯಿನಿ ಅವರ ಅಡ್ರೆಸ್ ಮತ್ತು ಫೋನ್ ನಂಬರ್ನ ತಿಳ್ಕೊಳ್ಳೋದು ಅಸಾಧ್ಯವಾಗುತ್ತೆ ಕಾತ್ಯಾಯಿನಿ ಅಲಿಯಾಸ್ ಆಯಿ ಅವ್ರದನ್ನು. ನಂತರ ಈ ಕಡೆ ಸುಮನಾಗೆ ತುಂಬ ಬೇಜಾರಾಗುತ್ತೆ, ಏನಪ್ಪ ಇದು ಏನೂ ಸಿಗಲೇ ಇಲ್ವಲ್ಲ ಅಂತ. ಸುಮ್ಮನೆ ನನ್ನ ಪ್ರಯತ್ನ ನಾನು ಮಾಡಿದೆ, ಕ್ಷಮಿಸ್ಬಿಡು, ಏನೂ ಆಗಲಿಲ್ಲ, ಸಿಕ್ಕೊಳ್ಳಿಲ್ಲ, ಅವರ ನಂಬರ್ ಆಗಲಿ ಅಡ್ರೆಸ್ ಆಗಲಿ ತೊಗೊಳೋಕ್ಕಾಗಲಿಲ್ಲ ಅಂದಾಗ ಅಯ್ಯೋ ಅಕ್ಕ ನೀವೇನು ಮಾಡ್ತೀರಾ, ನೀವು ನಿಮ್ಮ ಪ್ರಯತ್ನ ಮಾಡಿದರೆ ನೀನೇ ಇದ್ರು ನಾನು ನನ್ನ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಕಾತ್ಯಾಯಿನಿ ಅವರು ಹೊರಡುತ್ತಿದ್ದಾಗ ಈ ಕಡೆ ಅವಳು ಕೂಡ ಒಂದು ಆಟೋ ಹತ್ಕೊಂಡು ಹೋಗ್ತಿದ್ದಾಳೆ. Because ಇಲ್ಲಿ ಹೋಗ್ತಿರೋದನ್ನ ನೋಡಿದ್ರೆ ಪೂಜೆಗೆ ದೇವಸ್ಥಾನಕ್ಕೆ ಹೋಗ್ತಿರೋದು ಅಂತ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಸುಮನಾ ಕಾತ್ಯಾಯನಿ ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾಳೆ. ಆ ಕಡೆ ಸುಭಾಷ್ ದಾರಿಲಿ ಹೋಗ್ಬೇಕಿದ್ರೆ ಕಾತ್ಯಾಯನಿ ಅವರ ಮಗಳು ಹಾಸಿನಿ ಕಾರಲ್ಲಿ ಬರ್ತಿ ಕೆಳಗಡೆ ಇಳಿತಿದ್ದಾಗೆ ಯಾರೋ ಪಿಕ್ ಪ್ಯಾಕೆಟ್ ಬಂದಿದ್ದೆ, ಅವಳ ಬ್ಯಾಗನ್ನು ಪಿಕ್ ಪ್ಯಾಕೆಟ್ ಮಾಡಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ಅವರಿಂದ ಚೇಸ್ ಮಾಡ್ಕೊಂಡು ಹೋಗಿ ಸುಭಾಷ್ ಫೈಟ್ ಮಾಡಿ ಆ ಬ್ಯಾಗನ್ನು ತೊಗೊಂಡು ಬಂದು ವಾಪಸ್ ಕೊಡ್ತಾರೆ. ನೀವು ಅವ್ರ ಹಿಂದೆ ಫಾಲೋ ಮಾಡಿದ್ರ ಅಂದಾಗ ಹೌದು, ಫಾಲೋ ಮಾಡಿದ್ದು ಆಯಿತು, ಹೊಡೆದು ನಿಮ್ಮ ಬ್ಯಾಗ್ ತಂದಿದ್ದು ಆಯಿತು, ತೊಗೊಳ್ಳಿ ಅಂದಾಗ ತುಂಬಾ thanks ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೊರಡ್ತಿದ್ರೆ ಈ ಕಡೆ ಕಣ್ಣು ಹಾಕ್ತಿದ್ದಾಳೆ ಸುಭಾಷ್ ಮೇಲೆ. ನಿಜವಾಗಿ ಪ್ರೀತಿ ಆಗ್ತಿತ್ತು ಅಥವಾ ಸೇಡ್ ತೀರಿಸ್ಕೊಳ್ಳೋಕೆ ಪ್ರೀತಿ ಮಾಡೋ ನಾಟಕ ಮಾಡ್ತಿದ್ದಾಳು ಹಾಸಿನಿ ತಿಳಿದಿಲ್ಲ. ಬಟ್ ಒಮ್ಮೆ ಕಾಫಿ ಕುಡಿಯೋಣ, ನೀವು ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದಿರ ಅಂದಾಗ ಇಲ್ಲ ನಂಗೆ ಅರ್ಜೆಂಟ್ ಕೆಲಸ ಇದೆ, ಅದೇನು ಕೂಡ ಬೇಡ ಅಂತ ಹೇಳಿ ಹಾಸಿನಿ ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಸುಭಾಷ್ ಅಲ್ಲಿಂದ ಹೊರಡ್ತಾನೆ. ನಂತರ ಈ ಕಡೆ ಫೈಲ್ ಬಿದ್ದು ಹೋಗಿರುತ್ತೆ ಆ ಒಂದು ತರಾತುರಿಯಲ್ಲಿ, ಅದನ್ನೇ ಪಿಕ್ ಪಾಕೆಟ್ ತಂದು ಕೊಡ್ತಾನೆ ಹಾಸಿನಿಗೆ. Because ಹಾಸಿನಿನೇ ಪಿಕ್ ಪಾಕೆಟನ್ನು ಒಂದು ಸೆಟ್ ಮಾಡಿದ್ದು. ಈ ಒಂದು ಫೈಲ್ ಸಿಕ್ಕಾಯ್ತಲ್ಲ, ಇನ್ನೇನಿದೆ ನನ್ನ ಹತ್ರ, ಅವನು ಬರಲೇಬೇಕು ಅಂತ ಹಾಸಿನಿ ಅನ್ಕೋತಾಳೆ. ನಂತರ ಕಾತ್ಯಾಯನಿ ಅವರು ಕಾರಿಂದ ಮನೆಗೆ ಬರ್ತಿದ್ಯಾ ಅಂದಾಗ ಇಲ್ಲಮ್ಮ ನಂಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನೀನು ಮನೆಗೆ ಹೊರಡು, ನಾನು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ದೇವಸ್ಥಾನಕ್ಕೆ ಕಾತ್ಯಾಯನಿ ಅವ್ರು ಬರ್ತಾರೆ. ಈ ಕಡೆ ಸುಭಾಷ್ ಕೂಡ ದೇವಸ್ಥಾನಕ್ಕೆ ಬರ್ತಾನೆ. ಆಲ್ರೆಡಿ ರಾಜಿ ಪೂಜೆ ಮಾಡಿಸಿದಾಳೆ. ಇದರಿಂದ ಅವಳು ತುಂಬಾನೇ ಕೋಪ ಮಾಡ್ಕೊಂಡಿದ್ದಾಳೆ. ಸಾರಿ ರಾಜಿ, ಸಾರಿ ಸಾರಿ ಸಾರಿ, ನಿಜವಾಗ್ಲೂ ಬರಬೇಕು ಅಂತಾನೆ ಅನ್ಕೊಂಡೆ, ಬಟ್ ಬರೋಕ್ಕಾಗಲಿಲ್ಲ ಅಂದಾಗ ನೀನು ನನ್ನ ಜೊತೆ ಮಾತಾಡಬೇಡ ಸುಭಾಷ್, ಮತ್ತೆ ನೀನು ನಿನಗೋಸ್ಕರ ಪೂಜೆ ಇಟ್ಕೊಂಡಿದ್ರು ಕೂಡ ನೀನು ಬರಲಿಲ್ಲ, ಪೂಜೆನ ನಾನೇ ಮಾಡುವಾಗ ಆಯ್ತಲ್ಲ ಅಂದಾಗ ನೀನು ಮಾಡ್ದೆ ತಾನೆ, ಇವಾಗ ನಾನು ಬಂದಿದ್ದೇನೆ ತಾನೆ, ಎಷ್ಟು ಕಷ್ಟಪಟ್ಟು ಬಂದಿದ್ದೇನೆ ಗೊತ್ತಾ, ಬ್ಯುಸಿ ಇದ್ರು ಕೂಡ ಅಂತ ಹೇಳ್ತಿದ್ದಾರೆ. ಫೈನಲಿ ಕ್ಷಮೆ ಕೇಳ್ತಿದ್ದಾಗೆ ರಾಜಿ ಮನಸ್ಸು ಕರ್ಗೋಗುತ್ತೆ. ಅಷ್ಟರಲ್ಲಿ ಹಾಸನಿಂದ ಕಾಲ್ ಬರುತ್ತೆ. ಈ ಕಡೆ ಕಾಲ್ ಬಂದಿದ್ದೆ ಸುಭಾಷ್ಗೆ ಇರಿಟೇಟ್ ಆಗ್ತದೆ, ಏನಿದು ಅನ್ನೋ ನಂಬರಿಂದ, ನೀವು ಸುಭಾಷ್ ಅಲ್ವಾ ಅಂದಾಗ ಹೌದು ಸುಭಾಷ್ ಅಂದಾಗ ಮತ್ತೆ ನಿಮ್ಮನ್ನೇ ದಯವಿಟ್ಟು ಬಂದು ಮೀಟ್ ಮಾಡ್ತೀರಾ, ನಿಮ್ಮ ಹತ್ರ ಅರ್ಜೆಂಟಾಗಿ ಭೇಟಿ ಮಾಡಬೇಕು ಅಂದಾಗ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದರಿಂದ ರಾಜು ಯಾರ್ದದು ನಂಬರ್ ಅಂತ ತುಂಬ ಸಿಟ್ಟು ಮಾಡ್ಕೊಂಡು ಹೋದರೆ ನನಗೇನು ಗೊತ್ತು, ಇವತ್ತು ಪಿಕ್ ಪಾಕೆಟರ್ ಯಾರೋ ಬ್ಯಾಗ್ನ ಪಿಕ್ ಪಾಕೆಟ್ ಮಾಡ್ತಿದ್ರು, ಅವ್ರಿಗೆ ತೊಗೊಂಡು ಹೋಗೋದನ್ನು ಕೊಟ್ಟೆ ಆಗಿಂದ ಇಟ್ಕೊಂಡಿದ್ದಾರೆ, ಅವರೇ ಇರಬೇಕು ಇದು ಅಂತ ಹೇಳ್ತಿದ್ರೆ ಅವ್ರ ಹತ್ರ ನಿನ್ನ ಫೋನ್ ನಂಬರ್ ಹೇಗೆ ಬಂತು ಅಂದಾಗ ಹೌದಲ್ವಾ, ನನ್ನ ಫೋನ್ ನಂಬರ್ ಅವ್ರ ಹತ್ರ ಹೇಗೆ ಸಿಕ್ತು, ಅವ್ರು ಹೇಗೆ ನನ್ಗೆ ಕಾಲ್ ಮಾಡೋಕೆ ಸಾಧ್ಯ ಅಂದಾಗ ಇಲ್ಲ ನೀನೇ ಕೊಟ್ಟಿರ್ತೀಯ ಅಲ್ವಾ, ಅವಳು ನನಗಿಂತ ಚೆನ್ನಾಗಿದ್ದಾಳ ಅಂತ ಎಲ್ಲ ಕೇಳ್ತಿದ್ರೆ ಎದುರು ಬದ್ರು ನಿನ್ಸಿ ಪಕ್ಕ ಪಕ್ಕ ನೋಡಿದ್ರೆ ತಾನೇ ಯಾರು ಚಂದ ಇದೆ ಅಂತ ಗೊತ್ತಾಗೋದು ಅಂತ ರೇಗಿಸ್ತಿದ್ದಾರೆ. ಅಯ್ಯೋ ನಿನಗೆ ಅಂತ ಯಾರೂ ಕೂಡ ಸುಂದ್ರಿ ಅಲ್ಲ, ನನ್ಗೆ ಯಾವತ್ತೂ ಕೂಡ ನೀನೇನೆ, ಯಾರೇ ನನ್ನ ಮುಂದೆ ಬಂದು ನಿಂತರು ಅಂತ ಹೇಳಿ ರಾಜಿನ ಹೊಗಳುತ್ತಿದ್ರೆ ಅಷ್ಟರಲ್ಲಿ ಸುಮನ ಅಲ್ಲಿ ಬರ್ತಿದ್ದಾಗೆ ಈ ಕಡೆ ಕೋಪದಿಂದ ಬಾಳೆಹಣ್ಣು ಸಿಪ್ಪೆನ ಎಸೆದ್ರೆ ಅದು ಸುಮನಾಗ ಹೋಗ್ಬೀಳುತ್ತೆ. ಅಕ್ಕು ನೋಡಿದೆ ಈ ಕಡೆ ಇಬ್ರು ಕೂಡ ಶಾಕ್ ಆಗಿ ಅವಸ್ಕೊಂಡ್ಬಿಡ್ತಾರೆ. ಈ ಕಡೆ ಸುಮನಾಗೆ ಯಾರದು ಅಂತ ಅನ್ಕೊಂಡು ನೋಡಿದ್ರೆ ಯಾರು ಕೂಡ ಕಾಣಿಸೋದಿಲ್ಲ. ನಂತರ ಈ ಕಡೆ ಕಾತ್ಯಾಯಿನಿ ಅವರು ದೇವಸ್ಥಾನಕ್ಕೆ ಹೋಗಿ ನನ್ನ ಮಗಳು ಐಶ್ವರ್ಯ ಹೆಸರಲ್ಲಿ ಪೂಜೆ ಮಾಡಿಸ್ಬೇಕು, ಅದಕ್ಕೋಸ್ಕರ ಎಲ್ಲ ತಯಾರಿ ಮಾಡ್ಕೊಳ್ಳಿ ಅಂದಾಗ ನಾವು ಎಲ್ಲ ತಯಾರಿ ಮಾಡ್ಕೋತೀವಿ, ನೀವು ಒಂದು ಹೂವಿನ ತಯಾರಿ ಮಾಡಿ ಬನ್ನಿ ಅಂತ ಹೇಳ್ತಾರೆ. ಖಂಡಿತ ನಾಳೆ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ರೆ ಹಾಗಿದ್ರೆ ಅತ್ತೆ ನಾರಾಯಣ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಿರ್ಬೋದು ಅಂತ ಸುಮ್ಮನೆ ಅನ್ಕೋತಾಳೆ. ಹಾಗಿದ್ರೆ ನಾಳೆ ಪೂಜೆಗೆ ಬರೋದ್ರ ಮುಖಾಂತರ ಖಂಡಿತ ನಾನು ಒಂದು ಲೀಡ್ ತಗೋಬಹುದು ಅಂತ ಅನ್ಕೊಂತಿದ್ದಾಳೆ. Because ಪೂಜೆಗೆ ಬಂದರೆ ಯಾರು ಕೂಡ ಓಡಿಸೋದಿಲ್ಲ ಅಂತ ಸುಮನಾ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಅಕ್ಕ ನೋಡ್ಬಿಟ್ಲೇನು ಅಂದಾಗ ಖಂಡಿತ ಅದಕ್ಕೆ ನೋಡಿರೋದಿಲ್ಲ, ನೋಡಿದಿದ್ರೆ ಈ ರೀತಿ ಸುಮ್ಮನೆ ಇರ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಮೊದಲು ಇಲ್ಲಿಂದ ಹೊರಡು ಅಂದಾಗ ಇದೇನಿದು, ನೀನು ನನ್ನ ಜೊತೆ ಇರು ಅಂದಾಗ ನಾನು ಇರ್ತಿರ್ಲಿಲ್ಲ, ಇವತ್ತು ನಾನೇ ಸಂಜೆ ತನಕ ಇರಬೇಕು ಅಂತ ಬಂದಿದ್ರು ಕೂಡ ನೀನೇ ನನ್ನ ಓಡಿಸ್ತಿದ್ಯಲ್ಲ ಅಂದಾಗ ಓಡಿಸ್ಲೇಬೇಕು ಸುಭಾಷ್, ಆಮೇಲೆ ಅಕ್ಕ ನೋಡಿದ್ರೆ ಖಂಡಿತ ಗ್ರಹಚಾರ ಕೆಟ್ಬಿಡುತ್ತೆ, ಮೊದಲು ಇಲ್ಲಿಂದ ಹೊರಡು ಅಂತ ಹೇಳಿ ಹೊರಡಿಸ್ತಿದ್ದಾಳೆ. ನಂತರ ಈ ಕಡೆ ಸುಮನಾ ಕಾತ್ಯಾಯನಿ ಅವ್ರನ್ನ ಮತ್ತೆ ಫಾಲೋ ಮಾಡ್ತಿದ್ದಾಳೆ. Because ಮನೆಗೆ ಹೋಗ್ಬೋದು, ಮನೆ ಅಡ್ರೆಸ್ ತಿಳಿಯೋಣ ಅಂತ. ನೀನು ಆಟೋ ಹತ್ಬೇಕು ಅಷ್ಟರಲ್ಲಿ ತೀರ್ಥ ಎದುರಿಗೆ ಬರ್ತಾರೆ. ತೀರ್ಥನ ನೋಡಿದ್ದೆ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಅತ್ತೆ ಹೋಗೇ ಬಿಟ್ರು, ಈ ಕಡೆ ತೀರ್ಥ ನೀವೇನಿಲ್ಲಿ ರೆಸ್ಟ್ ತಗೊಳ್ಳಿ ಅಂತ ಮನೇಲಿ ಹೇಳಿದ್ದೆ ಅಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಫೈನಲಿ ತೀರ್ಥಗೆ ಸತ್ಯ ಹೇಳಿ ಎಸ್ಕೇಪ್ ಆಗ್ತಾಳ ಅಥವಾ ಏನೋ ಒಂದು ಸಂಭಾಳಿಸ್ಬಿಡ್ತಾಳ, ಮುಂದೇನಾಗುತ್ತೆ ಅನ್ನೋ ತಿಳ್ಕೊಬೇಕು ಅಂದರೆ ಇದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ತೀರ್ಥ ಸುಮನಾನ ನೋಡುತ್ತೆ, ನೀವು ರೆಸ್ಟ್ ಮಾಡಿ ಅಂತ ಹೇಳಿದೆ ಅಲ್ವಾ, ಇಲ್ಲಿಗೆ ಹೇಗೆ ಬಂದ್ರಿ? ಹೌದು, ಹಾಗಾದ್ರೆ ನಿಮಗೆ ಕಾಲು ನೋವು ಇದ್ದದ್ದೇ ಸುಳ್ಳ ಅಂತೆಲ್ಲ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುಭಾಷ್ ಬರ್ತಾರೆ. ಅಯ್ಯೋ ಅದಕ್ಕೆ ಪ್ರದಕ್ಷಿಣೆ ಮಾಡ್ತೀನಿ ಬರೋ ಅಷ್ಟರಲ್ಲಿ ಇದೇನಿದು ಇಲ್ಲಿ ಬಂದ್ಬಿಟ್ಟಿದ್ದೀರಾ ಅಂತ ಹೇಳ್ತಿದ್ರೆ ಈ ಕಡೆ ಸುಮನಾಗೆ ಶಾಕ್ ಆಗ್ತದೆ. ಇದೇನಿದು ಸುಭಾಷ್ ಹೇಗೆ ಇಲ್ಲಿ ಅಂತ ನೀನು ಕರ್ಕೊಂಡು ಬಂದ್ಯಾ ಅಂದಾಗ ಹೌದು ಅಮ್ಮ ಹೇಳಿದ್ದ, ಹೋ ಹೆಂಡ್ತಿ ಹೇಗಿದ್ದಾಳೆ ನೋವು ಅಂತ ನೋಡೋಕ್ಕಾಗದೆ ಇಲ್ಲೇ ಬಂದ್ಬಿಟ್ಟಿದ್ಯಾ, ಎಷ್ಟು ಪ್ರೀತಿ ನೋಡಿ ಸಾಹೇಬ್ರಿಗೆ, ನಿಮ್ಮ ಸಾಹೇಬ್ರಿಗೆ ಹೆಂಡ್ತಿ ಕಂಡ್ರೆ ಅಂತ ಸುಮನಾನ ರೇಗಿಸ್ತಿದ್ದಾರೆ ಸುಭಾಷ್. ಹೌದು ನೀವೇನಿಲ್ಲಿ ಅಂದಾಗ ಪೂಜೆ ಮಾಡ್ಸೋಕೆ ಬಂದ್ರ ಅಂದಾಗ ಹೌದು ಪೂಜೆ ಮಾಡ್ಸೋಕೆ ಬಂದ್ವಿ, ಮೈದನನ್ನ ಅದಕ್ಕೆ ಕರೆದ್ರು ಬಂದ್ವಿ, ಜೊತೆಗೆ ಪೂಜೆ ನೆಪ ಅಷ್ಟೇ, ಕಾಲೋನಿಲಿ ಔಷಧಿ ಎಣ್ಣೆ ಕೊಡ್ತೀನಿ ಅಂದರು ಅದನ್ನು ತೊಗೊಂಡು ಹೋಗೋಕೆ ಬಂದಿದ್ವಿ ಅಂತ ಹೇಳ್ತಾರೆ. ಆದರೆ ತೀರ್ಥಗೆ ಅನುಮಾನ, ಬಟ್ ಏನು ಮಾಡೋದು, ಕಣ್ಮುಂದೆ ಕಾಣಿಸ್ತಿರೋದನ್ನೇ ಸತ್ಯ ಅನ್ಕೋಬೇಕಾಗಿದೆ. ಜೊತೆಗೆ ಈಗ ಕಾಲು ನೋವು ಪರವಾಗಿಲ್ಲ ಆರಾಮಿದೆ ಅಂತ ಹೇಳ್ತಾರೆ. ಜೊತೆಗೆ ನೀವು ಯಾಕೆ ಬಂದಿದ್ದೀರಾ ಅಂತ ತಿಳಿಸಿದಾಗ ನಮ್ಮ ಅಭ್ಯರ್ಥಿಗೆ ದೇವ್ರ ಮೇಲೆ ನಂಬಿಕೆ, ಅದಕ್ಕೋಸ್ಕರ ಬಂದಿದ್ದೀವಿ ಅಂತಾರೆ. ಹಾಗಿದ್ರೆ ನಾವು ಇಲ್ಲಿಂದ ಹೊರಟ್ಬಿಡ್ತೀವಿ, ಇಲ್ಲಾಂದರೆ ನೀವು ಹೇಳಿರೋ ಮಾತು ಸುಳ್ಳು ಅಂತ ಅನಿಸ್ಬಿಡುತ್ತೆ ಅಂತ ಹೇಳಿ ಅವರಿಬ್ಬರು ಹೊರಡ್ತಾರೆ. Thanks Subhash, ನೀನು ಬಂದು ಕಾಪಾಡೋದಕ್ಕೆ ಅಂದಾಗ ಪರವಾಗಿಲ್ಲ ಅದಕ್ಕೆ ಬನ್ನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಕಾತ್ಯಾಯಿನಿ ಅವರು ಪೂಜೆ ಮಾಡಿಸ್ತಿದ್ದಾರೆ. ಅದಕ್ಕೆ ಸುಮ್ಮನೆ ಆಗಮನದ ಜೊತೆಗೆ ಒಂದು ಬಿಗ್ ಟ್ವಿಸ್ಟ್ ಅಂತೂ ಖಂಡಿತ ಸಿಗತ್ತೆ.